ರಾತ್ರಿ ಕೆಂಪೇಗೌಡರ ಪ್ರತಿಮೆ ಪ್ರತಿಷ್ಠಾಪನೆ ಆಗಿದೆ. Mysuru ಇನಲ್ಲಿ ಕೆಂಪೇಗೌಡರ ಕಂಚಿನ ಪ್ರತಿಮೆ ನಿರ್ಮಾಣ ಮಾಡಲಾಗಿದೆ. ಲಲಿತ್ ಮಹಲ್ ರಸ್ತೆಯಲ್ಲಿ ಈ ರೀತಿಯ ಪ್ರತಿಮೆ ನಿರ್ಮಾಣ ಮಾಡಲಾಗಿದೆ. ಅನುಮತಿ ಪಡೆಯದೆ ಕೆಂಪೇಗೌಡರ ಪ್ರತಿಮೆಯನ್ನ ಪ್ರತಿಷ್ಠಾಪನೆ ಮಾಡಲಾಗಿದೆಯಂತೆ. ಮಧ್ಯರಾತ್ರಿ 2 ಗಂಟೆಯಲ್ಲಿ ಕೆಂಪೇಗೌಡರ ಪ್ರತಿಮೆ ನಿರ್ಮಾಣ ಆಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಪ್ರತಿಮೆ ಪ್ರತಿಷ್ಠಾಪನೆ ಮಾಡುವ ವಿಚಾರಕ್ಕೆ ಈ ಹಿಂದೆ ಕಿರಿಕ್ ಕೂಡ ಆಗಿತ್ತು. ಆದರೆ ಈಗ ಬೆನ್ನಲ್ಲೇ ರಾತ್ರೋರಾತ್ರಿ ಕೆಂಪೇಗೌಡರ ಪ್ರತಿಮೆ ಪ್ರತಿಷ್ಠಾಪನೆ ಆಗಿದೆಯಂತೆ. Mysuru ಇನ ಲಲಿತ್ ಮಹಲ್ ರಸ್ತೆಯಲ್ಲಿರುವಂಥ ಕೆಂಪೇಗೌಡ ವೃತ್ತದಲ್ಲಿ ಪ್ರತಿಮೆ ನಿರ್ಮಾಣ ಆಗಿದೆ. ಕೆಂಪೇಗೌಡರ ಕಂಚಿನ ಪ್ರತಿಮೆ ಪ್ರತಿಷ್ಠಾಪನೆ ಆಗಿದೆ. ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ ಪ್ರತಿಮೆಯನ್ನ. ಆದರೆ ಈ ಪ್ರತಿಮೆಯನ್ನ ನಿರ್ಮಾಣ ಮಾಡೋದಕ್ಕೆ ಅಥವಾ ಅಲ್ಲಿ ಪ್ರತಿಷ್ಠಾಪನೆ ಮಾಡೋದಕ್ಕೆ ಯಾವುದೇ ಅನುಮತಿಯನ್ನ ಪಡೆದುಕೊಂಡಿಲ್ಲ. ಅನುಮತಿ ಪಡೆಯದೆ ವೃತ್ತಕ್ಕೆ ಕೆಂಪೇಗೌಡರ ಪ್ರತಿಮೆ ಪ್ರತಿಷ್ಠಾಪನೆ ಮಾಡಿರುವಂಥ ಅಭಿಮಾನಿಗಳು ಮಧ್ಯರಾತ್ರಿ 2 ಗಂಟೆಯಲ್ಲಿ ವಾಹನದಲ್ಲಿ ಕಂಚಿನ ಪ್ರತಿಮೆ ತಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿನೋದ್. ಲೈವ್ ನಲ್ಲಿ ಜಾಯ್ನ್ ಆಗ್ತಿದ್ದಾರೆ. ವಿನೋದ್, ಅನುಮತಿ ಕೊಟ್ಟಿಲ್ಲ ಆದ್ರೂ ಕೂಡ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸದ್ಯಕ್ಕೆ ಈಗ ಅಲ್ಲಿ ಪೊಲೀಸರು ಕೂಡ ಬಂದಂತೆ ಕಾಣ್ತಾ ಇದೆ. ಏನಾಗ್ತಾ ಇದೆ ಇಲ್ಲಿ, ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ?
ದಿವಿತ್, ಈಗಾಗಲೇ ಏನು Mysuru ಇನ ಲಲಿತ್ ಮಹಲ್ ರಸ್ತೆಯಲ್ಲಿ ಬರುವಂತಹ ಏನು ಕೆಂಪೇಗೌಡ ವೃತ್ತ ಏನಿದೆ, ಆ ಒಂದು ವೃತ್ತದಲ್ಲಿ ರಾತ್ರೋರಾತ್ರಿ ಈಗ ಕೆಂಪೇಗೌಡರ ಪ್ರತಿಮೆಯನ್ನು ಪ್ರತಿಷ್ಠಾಪನೆ ಮಾಡಿರುವಂಥದ್ದು. ನನಗೆ ಸದ್ಯ ಏನು ಕೆಂಪೇಗೌಡರ ಪ್ರತಿಮೆಯನ್ನು ಪ್ರತಿಷ್ಠಾಪನೆ ಮಾಡುವ ಸ್ಥಳದಲ್ಲಿದ್ದೇನೆ. ನೀವು ದೃಶ್ಯ ಸಹ ಗಮನಿಸ್ತಾ ಇರ್ಬೋದು, ಈಗಾಗಲೇ ಬೃಹತ್ ಪ್ರತಿಮೆಯನ್ನ ಆ ಸ್ಥಳದಲ್ಲಿ ಈಗಾಗಲೇ ಅಭಿಮಾನಿಗಳು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈಗಾಗಲೇ ಕಳೆದ ವರ್ಷವೂ ಕೂಡ ಈ ಸ್ಥಳದಲ್ಲಿ ಪ್ರತಿಮೆ ಮಾಡೋದಕ್ಕೂ ಕೂಡ ಸಾಕಷ್ಟು ಒಂದಷ್ಟು ಗೊಂದಲಗಳಿತ್ತು. ಎಲ್ಲರೂ ಕೂಡ ಈ ಸ್ಥಳದಲ್ಲಿ ಪ್ರತಿಮೆ ಆಗಲೇಬೇಕು ಅಂತೇಳಿ ಎಲ್ಲರೂ ಕೂಡ ಸಾಕಷ್ಟು ಒತ್ತಾಯವನ್ನು ಮಾಡಿದರು. ಆದರೂ ಕೂಡ ಯಾವುದೇ ವೃತ್ತದಲ್ಲೂ ಕೂಡ ಪ್ರತಿಮೆಯನ್ನ ಮಾಡಬಾರ್ದು ಅನ್ನುವಂತಹ ಕಾನೂನಿನ ಕಾರಣಕ್ಕಾಗಿ ಸಾಕಷ್ಟು ಗೊಂದಲಗಳಾಗಿತ್ತು. ಸೊ ಈಗಾಗಲೇ ರಾತ್ರೋರಾತ್ರಿ ಅಭಿಮಾನಿಗಳು ಈ ಒಂದು ಬೃಹತ್ವಾದಂತಹ ಒಂದು ಏನು ಪ್ರತಿಮೆಯನ್ನ ಈಗಾಗಲೇ ಏನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಎಲ್ಲರೂ ಕೂಡ ಈಗಾಗಲೇ ಏನು ಪೊಲೀಸರು ಕೂಡ ಇದನ್ನು ತೆರವು ಮಾಡೋದಕ್ಕೂ ಕೂಡ ಪ್ರಯತ್ನ ಮಾಡಿದ್ದಾರೆ. ತತ್ಕ್ಷಣದಲ್ಲಿ ಏನು ಎಲ್ಲರೂ ಕೂಡ ಅಭಿಮಾನಿಗಳೆಲ್ಲ ಸ್ಥಳಕ್ಕೆ ಜಮಾಯಿಸಿ ಆ ಒಂದು ಏನು ಪೊಲೀಸರು ತೆರವು ಮಾಡುವಂತಹ ಕಾರ್ಯಾಚರಣೆ ಕೂಡ ಅಡ್ಡಿಯಾಗಿದೆ. ಸದ್ಯಕ್ಕೆ ಈಗ ಪೊಲೀಸರು ಕೂಡ ಸ್ಥಳದಲ್ಲಿದ್ದಾರೆ. ನಾನೀಗ ಪ್ರತಿಯೊಬ್ಬರನ್ನು ಮಾತಾಡ್ಸ್ತಾ ಹೋಗ್ತಾ ಹೋಗ್ತೀನಿ. ಸರ್, ಎಷ್ಟೊತ್ತು ಮಾಡಿದ್ರಿ, ಅದು ಅನುಮತಿ ಪಡೆದಿದ್ರೆ ಏನು ಸರ್ ಅಂತ?
ಸರ್, ಅನುಮತಿಗೆ ಒಂದು 3-4 ವರ್ಷದಿಂದನೂ ಕೂಡ ಲೆಟ್ರ್ ಎಲ್ಲ ಸರ್ಕಾರದ ಮಟ್ಟಕ್ಕೆ, ನಮ್ಮ ಕಾರ್ಪೊರೇಷನ್ಗೆ ಎಲ್ರಿಗೂ ಕೂಡ ಲೆಟ್ರನ್ನ ಲೋಕಲ್ ಒಕ್ಕಲಿಗರ ಸಂಘದ ವತಿಯಿಂದಲೂ ಕೂಡ ವರದಿ ಕೇಳಿದರು. ಹೋದ ಬಾರಿ ಈ ಒಂದು 8 ತಿಂಗಳಾಯಿತು ಅಂತ ಅನಿಸುತ್ತೆ. ಕೆಂಪೇಗೌಡ ಜಯಂತಿ ದಿನ ಕೂಡ ತಾವು ಕೂಡ ಗಮನಿಸಿರಬೇಕು. ಇದೇ ಸರ್ಕಲ್ನಲ್ಲಿ ಸನ್ಮಾನ್ಯ ಶ್ರೀವತ್ಸ ಅವರು ಬರುತ್ತೆ, ಇದು KR ಕ್ಷೇತ್ರಕ್ಕೆ ಬರುತ್ತೆ. ಮತ್ತು ಚಾಮರಾಜ ಕ್ಷೇತ್ರದ ಶಾಸಕರು ಹರೀಶ್ ಗೌಡರು ಅವರೆಲ್ಲ ಬಂದು ನಾನು ಪರ್ಮಿಷನ್ ಕೊಡಿಸ್ತೇನೆ, 15 ದಿವಸದಲ್ಲೇ ನೀವು ಮಾಡ್ಕೊಳ್ಳಿ ಅಂತ ಎಲ್ರಿಗೂ ಎಲ್ಲ ಹುಡುಗರುಗಳಿಗೂ ಕೂಡ ಆಶ್ವಾಸನೆ ಕೊಟ್ಟರು. ಅದೇ ರೀತಿ ಅವರು ಆಯಿತು ಅಂತೇಳಿ ಅವ್ರ ಮಾತಿಗೆ ಮಾನ್ಯತೆ ಕೊಟ್ಟು ಅವ್ರು ಮಾಡಿರಲಿಲ್ಲ. ತದನಂತರ ಈಗ ಎಷ್ಟೊತ್ತಲ್ಲಿ ಕೂರಿಸ್ರು ಅಂತ ನನಗೂ ಗೊತ್ತಿಲ್ಲ. ಬೆಳಗ್ಗೆ ನಮಗೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟಿಂದಲೇ ಮಾಹಿತಿ ಬಂತು, ಈಗೀಗ ಮಾಡಿಬಿಟ್ಟಿದ್ದಾರೆ, ಇದೇನಾರ ಮಾಡಬೇಕು ಅಂತ ಅಂದರು. ಆಗ ನಾನು ಅವ್ರಿಗೆ ಗೌರವ ಕೊಡಬೇಕಲ್ಲ, ಅಂಥೇಳಿ ನಾವು ಇಲ್ಲಿಗೆ ಬಂದ್ವಿ. ಬಂದಾಗ ಎಲ್ಲರೂ ನಮ್ಮ ಜನಗಳೆಲ್ಲ ಸೇರ್ಕೊಂಡು ಹಿಂಗೆಲ್ಲ ಕೂದಾಕ್ಬಿಡ್ತಾವ್ರೆ, ಮತ್ತೆ ಕಿತ್ತಾಕ್ಬಿಡ್ತಾವ್ರೆ ಅಂತ ಹೇಳಿದ್ರು. ಅವರೇ ಬಂದು ನಾವು ನಿಲ್ಲಿಸಿದ್ದೀವಿ, ನೀವೆಲ್ಲ ಏನು ಮಾಡ್ತಿದ್ದೀರಿ ಅಂತ ನನ್ನ ಮೇಲೆ ಜಗಳ ಮಾಡಿದ್ರು. ನಾನು ಒಬ್ಬ ಮುಖಂಡನಾಗಿ ಕಾಪಾಡಬೇಕಾದ್ದು ಧರ್ಮ ಅಲ್ವೇ, ಅದೇ ರೀತಿ ಕಾಪಾಡಿದ್ದೀವಿ. ಮತ್ತು ನಾವು ಯಾವುದೇ ಜನಗಳಿಗೆ ವಿರೋಧಿಗಳಲ್ಲ. ಇಲ್ಲಿ ಇದೇ ರೋಡಲ್ಲಿ ಮುಂದೆ ಸಂಗೊಳ್ಳಿ ರಾಯಣ್ಣನ ವೃತ್ತ ಕೂಡ ಮಾಡಿದ್ರು, ಡೈರಿ ಹತ್ರ ಬುದ್ಧನ ಇದು ಮಾಡಿದ್ರು, ಅದು ಎಲ್ಲದಕ್ಕೂ ಕೂಡ ನಾವೇ ಸಹಕಾರ ಮಾಡಿದ್ದೀವಿ. ಇವತ್ತು ಕೆಂಪೇಗೌಡನ ಪುತ್ಥಳಿ ಅನಾವರಣ ಮಾಡಬೇಕು, ನಾವು ಮಾಡ್ಕೋಬೇಕು ಅಂದಾಗ ಬೇಡ ಅನ್ನೋಕ್ಕೆ ನಾನ್ಯಾರು? ನಾನು ಒಬ್ಬ ಜಾತಸ್ಥನಾಗಿ ಅದಕ್ಕೆ ನಾನು ಮುಂಚೂಣಿಲೇ ನಿಂತ್ಕೋಬೇಕು, ಬರಲೇಬೇಕು ನೀವು ಅಂದಾಗ ಬಂದಿದ್ದೀನಿ, ಅವ್ರಿಗೆ ಸಹಕಾರ ಕೊಡ್ತಾಯಿದ್ದೀವಿ. ಜನಗಳ ಒಪ್ಪಂದದ ಮೇರೆಗೆ ನಾವೆಲ್ಲ ರೀತಿ ಒಗ್ಗಟ್ಟಾಗಿ ನಿಂತ್ಕೊಂಡು ಇನ್ನೂ 500 ಜನ ಬರೋರು, ಹೆಂಗಸ್ರು ಮಕ್ಕಳೆಲ್ಲ ಈಗ ಬರ್ತಾವ್ರೆ, ಪಾಪ ಗೊತ್ತಿಲ್ಲ ಅವ್ರಿಗೆ. ಅವ್ರು ಬರ್ತೀವಿ ಅಂತ ಹೇಳಿದ್ರು ನಾನೇ ಬೇಡ, ಡಿಪಾರ್ಟ್ಮೆಂಟ್ನವರು ಕೂಡ ಸಹಕಾರ ಮಾಡ್ತಾಯಿದ್ದೆ, ಯಾವುದೇ ರೀತಿ ತೊಂದರೆ ಇಲ್ಲ, ಬೇಡ ಅಂತ ಹೇಳಿದ್ದೀನಿ. ಈಗ ಮುಂದಿನ ದಿನಗಳು ಏನಾಗುತ್ತೆ, ಈಗ ಉಸ್ತುವಾರಿ ಮಂತ್ರಿಯವ್ರನ್ನು ಕೂಡ ಹೋಗಿ ಭೇಟಿ ಮಾಡ್ತೀವಿ. ನಮ್ಮ ಒಕ್ಕಲಿಗ ಸಂಘದ ವತಿಯಿಂದ, ನಮ್ಮ ಒಕ್ಕಲಿಗ ಸಂಘದ ಈ ಭಾಗದ ಸುರೇಶ್ ಗೌಡರು ಇಲ್ಲಿ ಅವರೇ, ನಮ್ಮ ನರಸಮ್ಮಣ್ಣ ಅವರೇ, ಒಕ್ಕಲಿಗ ಸಂಘದ ಇದ್ರವರು ಎಲ್ಲ ಲೀಡರ್ಸ್ಗಳವರೇ, ಅವರೆಲ್ಲರೂ ಕೂಡ ಇದಕ್ಕೆ ಸಹಕಾರ ಕೊಡ್ತಾಯಿದ್ದಾರೆ. ಅದಕ್ಕೆ ನಾವು ಇಲ್ಲಿಯ ಸ್ಥಳೀಕರಾಗಿ ಮುಂಚೂಣಿ ವಹಿಸ್ತಕ್ಕಂಥದ್ದು, ಸಹಕಾರ ಕೊಡ್ತಕ್ಕಂಥದ್ದು ಧರ್ಮ. ನಾನು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ಕೊಂಡು ಯಾವುದೋ ಒಬ್ಬರಿಗೆ ವ್ಯಕ್ತಿತ್ವಕ್ಕೆ ನಾನು ಬೆಲೆ ಕೊಡೋಂಥದ್ದಲ್ಲ, ಜನಾಂಗಕ್ಕೆ ನಾನು ಬೆಲೆ ಕೊಡಲೇಬೇಕು, ಸಹಕರಿಸ್ಬೇಕು, ಸಹಕರಿಸ್ತೀವಿ. ಈಗಲೂ ಕೂಡ ನಾವು ಉಸ್ತುವಾರಿ ಮಂತ್ರಿಯವ್ರ ಹತ್ರನೂ ಹೋಗಿ ಭೇಟಿ ಮಾಡಿ ನಾವು ಮನವಿ ಕೂಡ ಕೊಡ್ತೇವೆ ಸರ್.
ಯಾವುದೇ ವೃತ್ತಗಳಲ್ಲಿ ಪ್ರತಿಮೆ ಇಡಬಾರ್ದು ಅಂತ ಕಾನೂನು ಇದೆ, ಆದರೂ ಕೂಡ ರಾತ್ರೋರಾತ್ರಿ ಇಟ್ಟುವಂತ ಎಷ್ಟು ಸರಿ ಅನ್ನೋದು ಕೂಡ ಈಗ ಚರ್ಚೆಗಳಾಗ್ತಾ ಇರುವಂಥದ್ದು.
ಆದರೆ ಅದನ್ನು ನಾವು ಖಂಡಿಸ್ತಾ ಇದ್ದೀವಿ. ಏನಕ್ಕೆ ಅಂತ ಅಂದರೆ, ಇವತ್ತು ಎಲ್ಲ ಸರ್ಕಲ್ಗಳಲ್ಲೂ ಇವತ್ತೊಂದು ದಿವಸ ಮಹನೀಯರ ವ್ಯಕ್ತಿಗಳನ್ನ ಒಂದು ಪ್ರತಿಮೆಯನ್ನು ಇಟ್ಟಿರುವಂಥದ್ದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ನಮ್ಮ ನಾಡಪ್ರಭು ಕೆಂಪೇಗೌಡರ ಪ್ರತಿಮೆನ Mysuru ಇನಲ್ಲಿ ಯಾವುದೇ ಒಂದು ಸರ್ಕಲ್ನಲ್ಲೂ ಸಹ ಇವತ್ತವರೆಗೂ ಇಟ್ಟಿಲ್ಲ. ಅದನ್ನು ಇವತ್ತೊಂದು ದಿವಸ ಈ ಸ್ಥಳದಲ್ಲಿ ಇಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಸರ್ಕಾರದ ಮಟ್ಟದಲ್ಲಿ ಯಾರು ಶಾಸಕರ ಮುಖಾಂತರನೋ ಯಾರ ಮುಖಾಂತರನೋ ಕೇಳ್ಕೊಂಡು ಇದಕ್ಕೇನು ಪರ್ಮಿಷನ್ ತಗೋಬೇಕು ಅದನ್ನು ತಗೊಳ್ಳೋದಕ್ಕೆ ಪ್ರಯತ್ನ ಪಡ್ತೀವಿ.
ಅದೇ ಇವತ್ತು ತೆರವು ಮಾಡಕ್ಕೆ ಮುಂದಾದ್ರೆ ಏನು ಮಾಡ್ತೀರಾ ಅಂತ?
ಯಾವುದೇ ಕಾರಣಕ್ಕೂ ತೆರವು ಮಾಡೋದಕ್ಕೆ ನಾವು ಬಿಟ್ಕೊಡೋದಿಲ್ಲ. ಯಾಕೆ ಅಂತ ಅಂದರೆ ನಮ್ಮ ಇದರಲ್ಲಿ ಈಗ ಎಷ್ಟೋ ನಮ್ಮ ಈ ಭಾಗದಲ್ಲೆಲ್ಲ ಒಕ್ಕಲಿಗರು ಸಿಕ್ಕಾಪಟ್ಟೆ ಜನ ಇದ್ದಾರೆ. ಅವರೆಲ್ಲರ ಬೆಂಬಲನೂ ಸಹ ಇದೆ. ಹಾಗಾಗಿ ನಾವು ತೆರವು ಮಾಡೋದಕ್ಕೆ ನಾವು ಬಿಟ್ಕೊಡೋದಿಲ್ಲ. ಎಲ್ಲರೂ ಸಹ ಒಗ್ಗಟ್ಟಾಗಿ ನಿಂತ್ಕೊಂಡು ಎಲ್ಲ ಜಾತಿಯವ್ರನ್ನೂ ನಾವು ಇದನ್ನು ಸೇರಿಸ್ಕೊಂಡು ಕೆಂಪೇಗೌಡರ ಪ್ರತಿಮೆನ ನಾವು ಇಲ್ಲಿ ನಿಲ್ಲಿಸಿದ್ದೀವಿ, ನೀವು ಬೆಂಬಲ ಕೊಡಿ ಅಂತ ಅವ್ರೆಲ್ಲ ಒಂದು ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರ ಮುಖಾಂತರ ನಾವು ಇದಕ್ಕೆ ನಾವು ಸರ್ಕಾರದ ಮುಖಾಂತರ ಏನು ಮಾಡಬೇಕು ನಾವು ಮಾಡ್ಕೊಳ್ತೀವಿ, ಇದಕ್ಕೆ ದಾಖಲಾತಿ ಮಾಡಿಸ್ಕೊಳ್ತೀವಿ ಇದಕ್ಕೆ.
ಇದಿಷ್ಟು ದಿವಿತ್, ಏನೋ ಈಗಾಗಲೇ ಯಾವುದೇ ರೀತಿಯಾದಂಥ ಅನುಮತಿಯನ್ನು ಪಡೆದಿಲ್ಲ. ಆದರೆ ಏನು ಕಳೆದ ವರ್ಷವೇ ಇಲ್ಲಿ ಪ್ರತಿಮೆಯನ್ನು ಅನಾವರಣ ಮಾಡಬೇಕಾಗಿತ್ತು. ಆದರೆ ಒಂದಷ್ಟು ಗೊಂದಲಗಳಿಂದ ಆಗಿರಲಿಲ್ಲ. ಸೊ ಹೀಗಾಗಿ ಈಗ ನಾವು ಪ್ರತಿಮೆಯನ್ನು ಅನಾವರಣ ಮಾಡಿದ್ದೀವಿ. ಮುಂದೆ ಇದಕ್ಕೆ ಅನುಮತಿಯೆಲ್ಲ ಯಾವ ರೀತಿ ಪಡ್ಕೊಳ್ಬೇಕೋ ಅದು ಪಡ್ಕೊಳ್ತೀವಿ. ಯಾವುದೇ ಕಾರಣಕ್ಕೂ ಕೂಡ ಇದೆಲ್ಲ ತೆರವು ಮಾಡೋದಕ್ಕೆ ನಾವು ಬಿಡೋದಿಲ್ಲ ಅಂತೇಳಿ ಈಗಾಗಲೇ ಪಟ್ಟ ನಡೆದಿ ಆ ಅಭಿಮಾನಿಗಳು ಸಹ ಕುಳಿತಿರುವಂಥದ್ದು. ದಿವಿತ್.
Thank you Vinod ನಿಮ್ಮೆಲ್ಲ ಮಾಹಿತಿಗೆ. ರಾತ್ರಿ ಕೆಂಪೇಗೌಡರ ಪ್ರತಿಮೆ ಪ್ರತಿಷ್ಠಾಪನೆ ಆಗಿದೆ. Mysuru ಇನಲ್ಲಿ ಕೆಂಪೇಗೌಡರ ಕಂಚಿನ ಪ್ರತಿಮೆ ನಿರ್ಮಾಣ ಮಾಡಲಾಗಿದೆ. ಲಲಿತ್ ಮಹಲ್ ರಸ್ತೆಯಲ್ಲಿ ಈ ರೀತಿಯ ಪ್ರತಿಮೆ ನಿರ್ಮಾಣ ಮಾಡಲಾಗಿದೆ. ಅನುಮತಿ ಪಡೆಯದೆ ಕೆಂಪೇಗೌಡರ ಪ್ರತಿಮೆಯನ್ನ ಪ್ರತಿಷ್ಠಾಪನೆ ಮಾಡಲಾಗಿದೆಯಂತೆ. ಮಧ್ಯರಾತ್ರಿ 2 ಗಂಟೆಯಲ್ಲಿ ಕೆಂಪೇಗೌಡರ ಪ್ರತಿಮೆ ನಿರ್ಮಾಣ ಆಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಪ್ರತಿಮೆ ಪ್ರತಿಷ್ಠಾಪನೆ ಮಾಡುವ ವಿಚಾರಕ್ಕೆ ಈ ಹಿಂದೆ ಕಿರಿಕ್ ಕೂಡ ಆಗಿತ್ತು. ಆದರೆ ಈಗ ಬೆನ್ನಲ್ಲೇ ರಾತ್ರೋರಾತ್ರಿ ಕೆಂಪೇಗೌಡರ ಪ್ರತಿಮೆ ಪ್ರತಿಷ್ಠಾಪನೆ ಆಗಿದೆಯಂತೆ. Mysuru ಇನ ಲಲಿತ್ ಮಹಲ್ ರಸ್ತೆಯಲ್ಲಿರುವಂಥ ಕೆಂಪೇಗೌಡ ವೃತ್ತದಲ್ಲಿ ಪ್ರತಿಮೆ ನಿರ್ಮಾಣ ಆಗಿದೆ. ಕೆಂಪೇಗೌಡರ ಕಂಚಿನ ಪ್ರತಿಮೆ ಪ್ರತಿಷ್ಠಾಪನೆ ಆಗಿದೆ. ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ ಪ್ರತಿಮೆಯನ್ನ. ಆದರೆ ಈ ಪ್ರತಿಮೆಯನ್ನ ನಿರ್ಮಾಣ ಮಾಡೋದಕ್ಕೆ ಅಥವಾ ಅಲ್ಲಿ ಪ್ರತಿಷ್ಠಾಪನೆ ಮಾಡೋದಕ್ಕೆ ಯಾವುದೇ ಅನುಮತಿಯನ್ನ ಪಡೆದುಕೊಂಡಿಲ್ಲ. ಅನುಮತಿ ಪಡೆಯದೆ ವೃತ್ತಕ್ಕೆ ಕೆಂಪೇಗೌಡರ ಪ್ರತಿಮೆ ಪ್ರತಿಷ್ಠಾಪನೆ ಮಾಡಿರುವಂಥ ಅಭಿಮಾನಿಗಳು ಮಧ್ಯರಾತ್ರಿ 2 ಗಂಟೆಯಲ್ಲಿ ವಾಹನದಲ್ಲಿ ಕಂಚಿನ ಪ್ರತಿಮೆ ತಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿನೋದ್. ಲೈವ್ ನಲ್ಲಿ ಜಾಯ್ನ್ ಆಗ್ತಿದ್ದಾರೆ. ವಿನೋದ್, ಅನುಮತಿ ಕೊಟ್ಟಿಲ್ಲ ಆದ್ರೂ ಕೂಡ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸದ್ಯಕ್ಕೆ ಈಗ ಅಲ್ಲಿ ಪೊಲೀಸರು ಕೂಡ ಬಂದಂತೆ ಕಾಣ್ತಾ ಇದೆ. ಏನಾಗ್ತಾ ಇದೆ ಅಲ್ಲಿ, ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ?
ದಿವಿತ್, ಈಗಾಗಲೇ ಏನು Mysuru ಇನ ಲಲಿತ್ ಮಹಲ್ ರಸ್ತೆಯಲ್ಲಿ ಬರುವಂತಹ ಏನು ಕೆಂಪೇಗೌಡ ವೃತ್ತ ಏನಿದೆ, ಆ ಒಂದು ವೃತ್ತದಲ್ಲಿ ರಾತ್ರೋರಾತ್ರಿ ಈಗ ಕೆಂಪೇಗೌಡರ ಪ್ರತಿಮೆಯನ್ನು ಪ್ರತಿಷ್ಠಾಪನೆ ಮಾಡಿರುವಂಥದ್ದು. ನನಗೆ ಸದ್ಯ ಏನು ಕೆಂಪೇಗೌಡರ ಪ್ರತಿಮೆಯನ್ನು ಪ್ರತಿಷ್ಠಾಪನೆ ಸ್ಥಳದಲ್ಲಿದ್ದೇನೆ. ನೀವು ದೃಶ್ಯ ಸಹ ಗಮನಿಸ್ತಾ ಇರ್ಬೋದು, ಈಗಾಗಲೇ ಬೃಹತ್ ಪ್ರತಿಮೆಯನ್ನ ಆ ಸ್ಥಳದಲ್ಲಿ ಈಗಾಗಲೇ ಅಭಿಮಾನಿಗಳು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈಗಾಗಲೇ ಕಳೆದ ವರ್ಷವೂ ಕೂಡ ಈ ಸ್ಥಳದಲ್ಲಿ ಪ್ರತಿಮೆ ಮಾಡೋದಕ್ಕೂ ಕೂಡ ಸಾಕಷ್ಟು ಒಂದಷ್ಟು ಗೊಂದಲಗಳಿತ್ತು. ಎಲ್ಲರೂ ಕೂಡ ಈ ಸ್ಥಳದಲ್ಲಿ ಪ್ರತಿಮೆ ಆಗಲೇಬೇಕು ಅಂತೇಳಿ ಎಲ್ಲರೂ ಕೂಡ ಸಾಕಷ್ಟು ಒತ್ತಾಯವನ್ನು ಮಾಡಿದರು. ಆದರೂ ಕೂಡ ಯಾವುದೇ ವೃತ್ತದಲ್ಲೂ ಕೂಡ ಪ್ರತಿಮೆಯನ್ನ ಮಾಡಬಾರ್ದು ಅನ್ನುವಂತಹ ಕಾನೂನಿನ ಕಾರಣಕ್ಕಾಗಿ ಸಾಕಷ್ಟು ಗೊಂದಲಗಳಾಗಿತ್ತು. ಸೊ ಈಗಾಗಲೇ ರಾತ್ರೋರಾತ್ರಿ ಅಭಿಮಾನಿಗಳು ಈ ಒಂದು ಬೃಹತ್ವಾದಂತಹ ಒಂದು ಏನು ಪ್ರತಿಮೆಯನ್ನ ಈಗಾಗಲೇ ಏನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಎಲ್ಲರೂ ಕೂಡ ಈಗಾಗಲೇ ಏನು ಪೊಲೀಸರು ಕೂಡ ಇದೆಲ್ಲ ತೆರವು ಮಾಡೋದಕ್ಕೂ ಕೂಡ ಪ್ರಯತ್ನ ಮಾಡಿದ್ದಾರೆ. ತತ್ಕ್ಷಣದಲ್ಲಿ ಏನು ಎಲ್ಲರೂ ಕೂಡ ಅಭಿಮಾನಿಗಳೆಲ್ಲ ಸ್ಥಳಕ್ಕೆ ಜಮಾಯಿಸಿ ಆ ಒಂದು ಏನು ಪೊಲೀಸರು ತೆರವು ಮಾಡುವಂತಹ ಕಾರ್ಯಾಚರಣೆ ಕೂಡ ಅಡ್ಡಿಯಾಗಿದೆ. ಸದ್ಯಕ್ಕೆ ಈಗ ಪೊಲೀಸರು ಕೂಡ ಸ್ಥಳದಲ್ಲಿದ್ದಾರೆ. ನಾನೀಗ ಪ್ರತಿಯೊಬ್ಬರನ್ನ ಮಾತಾಡ್ಸ್ತಾ ಹೋಗ್ತಾ ಹೋಗ್ತೀನಿ. ಸರ್, ಎಷ್ಟೊತ್ತು ಮಾಡಿದ್ರಿ, ಅದು ಅನುಮತಿ ಪಡೆದಿದ್ರೆ ಏನು ಸರ್ ಅಂತ?
ಸರ್, ಅನುಮತಿಗೆ ಒಂದು 3-4 ವರ್ಷದಿಂದನೂ ಕೂಡ ಲೆಟ್ರ್ ಎಲ್ಲ ಸರ್ಕಾರದ ಮಟ್ಟಕ್ಕೆ, ನಮ್ಮ ಕಾರ್ಪೊರೇಷನ್ಗೆ ಎಲ್ರಿಗೂ ಕೂಡ ಲೆಟ್ರನ್ನ ಲೋಕಲ್ ಒಕ್ಕಲಿಗರ ಸಂಘದ ವತಿಯಿಂದಲೂ ಕೂಡ ವರದಿ ಕೇಳಿದರು. ಹೋದ ಬಾರಿ ಈ ಒಂದು 8 ತಿಂಗಳಾಯಿತು ಅಂತ ಅನಿಸುತ್ತೆ. ಕೆಂಪೇಗೌಡ ಜಯಂತಿ ದಿನ ಕೂಡ ತಾವು ಕೂಡ ಗಮನಿಸಿರಬೇಕು. ಇದೇ ಸರ್ಕಲ್ನಲ್ಲಿ ಸನ್ಮಾನ್ಯ ಶ್ರೀವತ್ಸ ಅವರು ಬರುತ್ತೆ, ಇದು KR ಕ್ಷೇತ್ರಕ್ಕೆ ಬರುತ್ತೆ. ಮತ್ತು ಚಾಮರಾಜ ಕ್ಷೇತ್ರದ ಶಾಸಕರು ಹರೀಶ್ ಗೌಡರು ಅವರೆಲ್ಲ ಬಂದು ನಾನು ಪರ್ಮಿಷನ್ ಕೊಡಿಸ್ತೇನೆ, 15 ದಿವಸದಲ್ಲೇ ನೀವು ಮಾಡ್ಕೊಳ್ಳಿ ಅಂತ ಎಲ್ರಿಗೂ ಎಲ್ಲ ಹುಡುಗರುಗಳಿಗೂ ಕೂಡ ಆಶ್ವಾಸನೆ ಕೊಟ್ಟರು. ಅದೇ ರೀತಿ ಅವರು ಆಯಿತು ಅಂತೇಳಿ ಅವ್ರ ಮಾತಿಗೆ ಮಾನ್ಯತೆ ಕೊಟ್ಟು ಅವ್ರು ಮಾಡಿರಲಿಲ್ಲ. ತದನಂತರ ಈಗ ಎಷ್ಟೊತ್ತಲ್ಲಿ ಕೂರಿಸ್ರು ಅಂತ ನನಗೂ ಗೊತ್ತಿಲ್ಲ. ಬೆಳಗ್ಗೆ ನಮಗೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟಿಂದಲೇ ಮಾಹಿತಿ.